ಸೊ ಇದಾದ್ಮೇಲೆ ಇದು ನಮ್ಮ ಕಂಪ್ಲೀಟ್ ಆಗಿ ಮ್ಯಾನೇಜ್ಮೆಂಟ್ ಕಂಟ್ರೋಲ್ ಮಾಡ್ಲಿಕ್ಕೆ ಇರುವಂತಹ ಇಷ್ಟು ಕಾಯ್ದೆಗಳು.
ಹಾಂ. ಹ್ಮ್.
ಯಾವ್ದು ಹೇಳಿದೆ? Factories Act, Karnataka Shops and Commercial Establishment Act, Plantation Labour Act, Motor Transport Workers Act ಮತ್ತೆ ಲಾಸ್ಟ್ ಇದು ಮೈನ್ಸ್ ಆಕ್ಟ್.
hmm. okay. ಹಾಂ. ಮೈನ್ಸ್ ಆ್ಯಕ್ಟ್. ಹಾಂ.
ಇದು ಐದು ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಯಾವುದೆಲ್ಲ ನಾವು ರಿಜಿಸ್ಟ್ರೇಷನ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್.
ಮತ್ತೆ ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ನೀವು ವರ್ಕರ್ಸ್ ಅನ್ನು ಹೇಗೆ ತಗೊಳ್ತಿದ್ದೀರಿ?
ಹ್ಮ್.
ನೇರವಾಗಿ ತಗೊಳ್ತೀರಾ ಅಥವಾ ಯಾವುದಾದ್ರೂ ಕಾಂಟ್ರಾಕ್ಟ್ ಸರ್ವಿಸ್ ಅನ್ನು ಕಾಂಟ್ರಾಕ್ಟರ್ ಮೂಲಕ ನೀವು ತಗೊಳ್ತೀರಾ ಅಂತ ಹೇಳಿ ನೀವು ಡಿಸೈಡ್ ಮಾಡ್ಬೇಕು.
ಹ್ಮ್. ಓಕೆ. ಓಕೆ.
ನೀವು ಹೇಳ್ತೀರಿ ನಂಗೆ ಐದು ಜನ ನಾನು ಡೈರೆಕ್ಟ್ ಮಾಡ್ತೇನೆ ಮತ್ತೆ ಇಪ್ಪತ್ತು ಜನ ಕಾಂಟ್ರಾಕ್ಟ್ ವರ್ಕರ್ಸ್ ಅಂತ ಹೇಳಿ ನೀವು ಡಿಸೈಡ್ ಮಾಡ್ತೀರಿ.
ಹಾಂ. ಹಾಂ.
ಏನು ಕಾಂಟ್ರಾಕ್ಟ್ ವರ್ಕರ್ಸ್? ಕಾಂಟ್ರಾಕ್ಟ್ ವರ್ಕರ್ಸ್ ಅಂತ ಹೇಳಿದ್ರೆ ಅವರು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ.
ಹ್ಮ್. ಹ್ಮ್. ಓಕೆ.
ನಿಮಗೆ ಒಂದು ದಿವಸಕ್ಕೆ ಇಪ್ಪತ್ತು ಜನ, ನಾನು for example I will tell you security guards, highest ನಮ್ಮ ಸೆಕ್ಯೂರಿಟಿ ಗಾರ್ಡ್ಸ್ ಅನ್ನು ಕಾಂಟ್ರಾಕ್ಟ್ ಅಲ್ಲಿ ತಗೊಳ್ಳೋದು ಎಲ್ಲರೂ ಕೂಡ.
hmm. hmm. ಹಾಂ.
ನಿಮಗೆ ಇಪ್ಪತ್ತು ಜನ ಬೇಕು, ದಿನಾ ನಿಮಗೆ ಇಪ್ಪತ್ತು ಜನ ಬೇಕು.
ಹ್ಮ್. ಹ್ಮ್.
ನೀವೇ ಈಗ ಡೈರೆಕ್ಟ್ ಆಗಿ ಇಪ್ಪತ್ತು ಜನ ರಿಕ್ರೂಟ್ ಮಾಡಿದ್ರೆ ನಿಮಗೆ ದಿನ ಅವರು ನಿಮ್ಗೆ ಇಪ್ಪತ್ತು ಜನ ಸಿಗ್ತಾರಾ?
ಹ್ಮ್. ಹಾಂ.
ಯಾಕೆಂದ್ರೆ ಅವರಿಗೆ ವಾರಕ್ಕೆ ಒಂದು ದಿವಸ ರಜೆ ಕೊಡ್ಬೇಕು ಅವರಿಗೆ.
ಕೊಡಬೇಕು. ಹಾಂ.
ಮತ್ತೆ ಎರಡು ಶಿಫ್ಟ್ ಮೂರು ಶಿಫ್ಟ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಆಗುದಿಲ್ಲ. ಈ ಮೂರು ಶಿಫ್ಟ್ ಅಂತ ಹೇಳಿದ್ರೆ ಇಪ್ಪತ್ತು ಇಂಟು ಮೂರು ಮಾಡ್ಬೇಕು ಜನ.
ಹಾಂ. ಹಾಂ ಹಾಂ.
ನಿಮಗೆ ಕಡಿಮೆ ಅಂತ ಕಡಿಮೆ ಪಕ್ಷ ನಿಮ್ಗೆ ಎಪ್ಪತ್ತು ಕಾನ್ ಸೆಕ್ಯೂರಿಟಿ ಗಾರ್ಡ್ಸ್ ಅನ್ನು ನೀವು ಇಡ್ಬೇಕಾಗ್ತದೆ.
ಕಾರ್ಡ್ಸ್.
ನಿಮ್ಗೆ ಇಪ್ಪತ್ತು ಜನ ಯಾವಾಗಲೂ ಎನಿ ಟೈಮ್ ಸಿಗ್ಬೇಕಿದ್ರೆ twenty into three plus ten addition, ಯಾಕಂದ್ರೆ ರಜೆಯಲ್ಲಿ ಹೋಗ್ತಾರಲ್ಲ, ಎಪ್ಪತ್ತು ಇಡ್ಬೇಕು, ಲಾಸ್ ಅಲ್ಲ ನಿಮಗೆ.
ಓಕೆ. ಹಾಂ. ಇರಬೇಕು. ಹಾಂ. Three plus ten. Okay. ಹಾಂ, ಹೌದು. ಓಕೆ. ಹಾಂ ಹಾಂ ಹಾಂ.
So what the employers are doing, they are entering into the contract with the contract with the contractors, outsource ಮಾಡಲಿಕ್ಕೆ ಏಜೆನ್ಸಿ ಅವ್ರ ಹತ್ರ.
hmm. hmm. Outsourcing ಅಂದರೆ. ಹಾಂ ಹಾಂ ಹಾಂ. ಹಾಂ ಹಾಂ.
ಅವ್ರು ಹೇಳ್ತಾರೆ ನನಗೆ ಇಪ್ಪತ್ತು ಜನ ಕೊಡಬೇಕು, ಅವರಿಗೆ ಯಾರಾದರೂ ರಜೆಯಲ್ಲಿ ಹೋದರೆ ಬೇರೆಯವ್ರನ್ನ ಸಪ್ಲೈ ಮಾಡಬೇಕು.
ಹ್ಮ್. ಸಪ್ಲೈ ಮಾಡಬೇಕು. ಓಕೆ.
ಇವನಿಗೆ ಯಾವಾಗಲೂ ಟ್ವೆಂಟಿ ಟ್ವೆಂಟಿ ಇರ್ತದೆ.
ಹಾಂ ಹಾಂ ಹಾಂ.
ಸೊ it is flexibility ಉಂಟು.
ಓಕೆ ಓಕೆ.
ಆದರೆ ಅವನು ಮೂರು ಶಿಫ್ಟ್ ಮಾಡಿದರೆ ಅವನಿಗೆ ಮೂರು ಶಿಫ್ಟ್ ಇದು ಹಣ ಕೊಡಬೇಕು, ಎರಡು ಶಿಫ್ಟ್ ಆದರೆ ಎರಡು ಶಿಫ್ಟ್.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಸೊ ಅದರ ಮೇಲೆ ಅದನ್ನು ಡಿಪೆಂಡ್ ಅವರು ಇದು ಮಾಡ್ತಾರೆ.
ಹಾಂ ಹಾಂ.
ಅವನದೆಲ್ಲ P F, E S I ಎಲ್ಲ ಕಾಂಟ್ರಾಕ್ಟರ್ ನೋಡ್ಬೇಕು, ಅದೆಲ್ಲ ಪ್ಯಾಕೇಜಲ್ಲಿ ಬಂತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಒಂದು ಕಾಂಟ್ರಾಕ್ಟರಿಗೆ, ಒಂದು ಕಾಂಟ್ರಾಕ್ಟರ್ ಸೆಕ್ಯೂರಿಟಿ ಗಾರ್ಡಿಗೆ ಫಾರ್ ಎಕ್ಸಾಂಪಲ್ ಒಂದು ಹದಿನಾ ಹದಿಮೂ ಹದಿನಾ ಹದಿಮೂರರಿಂದ ಹದಿನಾಲ್ಕು ಸಾವಿರ ಸಂಬಳ ಉಂಟು ನಮ್ಮ ಝೋನ್ ವೈಸ್ ಅಲ್ಲಿ.
ಹ್ಮ್. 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 ಹ್ಮ್ ಹ್ಮ್.
ಹದಿನಾಲ್ಕು ಸಾವಿರ ಅಂತ ಇಡುವ, ಹದಿನಾಲ್ಕು ಸಾವಿರ ಸಂಬಳ ಅಂತ ಹೇಳಿದ್ರೆ ಈ ಎಂಪ್ಲಾಯರ್ ಕಾಂಟ್ರಾಕ್ಟರಿಗೆ ಇಪ್ಪತ್ತೆರಡು ಸಾವಿರ ಕೊಡ್ತಾರೆ.
ಹೌದಾ? ಹ್ಮ್. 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 ಹ್ಮ್.
ಅದರಲ್ಲಿ ಇ ಪಿ ಎಫ್ ಬಂತು, ಇ ಎಸ್ ಐ ಬಂತು, ಎಲ್ಲ ಬಂತು, ಅವೊಂದು ಅವೊಂದು ಸರ್ವಿಸ್ ಚಾರ್ಜ್ ಕೂಡ ಬಂತು.
ಹೌದು. ಹಾಂ ಹಾಂ. ಹೌದು.
ಒಂದು ವೇಳೆ ಅದಕ್ಕಿಂತ ಕಡಿಮೆ ಕೊಟ್ಟರೆ ಅವನು ಇ ಪಿ ಎಫ್ ಅನ್ನು ಕಟ್ ಕಟ್ ಮಾಡದೆ, ಇ ಎಸ್ ಐ ಮಾಡದೆ ಉಳಿದ್ರೆ ಅದರೆಲ್ಲ ಜವಾಬ್ದಾರಿ ಮ್ಯಾನೇಜ್ಮೆಂಟಿಗೆ ಬರ್ತದೆ.
ಹ್ಮ್. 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 ಹಾಂ. ಮ್ಯಾನೇಜ್ಮೆಂಟಿಗೆ, ಓಕೆ.
ಯಾರು ಅವರನ್ನು ಕಾಂಟ್ರಾಕ್ಟ್ ಇಟ್ಟಿದ್ದವರಿಗೆ ಬರ್ತದೆ.
ಹೌದು, ಹಾಂ ಹಾಂ
ಸೊ ಅವರು ಯಾವಾಗ ನೋಡಬೇಕು.
ಹಾಂ ಹಾಂ
ಈಗ ನಾನು ಈಗ ಒಂದು ಇಪ್ಪತ್ತು ಜನ ಕಾಂಟ್ರಾಕ್ಟ್ ವರ್ಕರ್ಸ್ ಅನ್ನು ಇಟ್ಟಿದ್ದೆ ಅಂತ ಹೇಳಿದ್ರೆ, ನಾನು ಈಗ ಇವತ್ತು ನಾನು ಬಿಲ್ ಸ್ಯಾಂಕ್ಷನ್ ಮಾಡುವಾಗ ಕಾಂಟ್ರಾಕ್ಟರ್ ಇದು ಸರ್ವಿಸ್ ಏಜೆನ್ಸಿ ಬಿಲ್ ಸ್ಯಾಂಕ್ಷನ್ ಮಾಡುವಾಗ ನಾನು ನೋಡಬೇಕು, ಅವನು ಹಿಂದಿನ ತಿಂಗಳಿದ್ದು ಸಂಬಳವನ್ನು ಸರಿಯಾಗಿ ಅವನಿಗೆ ಅಕೌಂಟ್ ಬ್ಯಾಂಕ್ ಅಕೌಂಟಿಗೆ ಹಾಕ್ಲಿಕ್ಕೆ, ಈಗ ಕ್ಯಾಶ್ ಕೊಡ್ಲಿಕ್ಕಿಲ್ಲ, ಅವನು ಬ್ಯಾಂಕ್ ಅಕೌಂಟಿಗೆ ಹಾಕ್ಲಿಕ್ಕೆ, ಬ್ಯಾಂಕ್ ಅಕೌಂಟಿಗೆ ಹಾಕಿದಾನ ಒಂದು ನೋಡ್ಬೇಕು.
ಹ್ಞೂ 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 ಕೊಟ್ಟಿದ್ದಾರೆ, ಪೇ ಮಾಡಿದ್ದಾರೆ. ಹಾಂ, ಕ್ಯಾಶ್ ಇಲ್ಲ. ಓಕೆ, ಹಾಂ. ಹ್ಞೂ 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 ಹ್ಞೂ
ಎರಡನೇದು ಇ ಎಸ್ ಐ ಮತ್ತು ಇ ಪಿ ಎಫ್ ಕಟ್ಟಿದಾನ, ಅದು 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 ಕಟ್ಟಿದೆ ಅಂತ ಹೇಳಿದ್ದು ಮೂರು ಕೂಡ ಓಕೆ ಅಂತಿದ್ರೆ ಮಾತ್ರ ನೆಕ್ಸ್ಟ್ ತಿಂಗಳು ಸಂಬಳ ಕೊಡ್ಬೇಕು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲದಿದ್ರೆ ಸಂಬಳ ಅಲ್ಲ, ಬಿಲ್ ಕೊಡ್ಬೇಕು ಅವನು.
ಹ್ಞೂ ಹ್ಞೂ ಹ್ಞೂ
ಆ ಬಿಲ್ಲನ್ನು ಇವನು ನೋಡದೆ ಕಣ್ಣ ಮುಚ್ಚಿ ಇವನ್ನೆಲ್ಲ ಸ್ಯಾಂಕ್ಷನ್ ಮಾಡಿದ್ರೆ ನಾಳೆ ಮ್ಯಾನೇಜ್ಮೆಂಟ್, ನಾಳೆ ವರ್ಕರ್ಸಿಗೆ ಅನ್ಯಾಯ ಆದ್ರೆ ಈ ಮ್ಯಾನೇಜ್ಮೆಂಟ್ ಅವರು ಇವರ ಕೈಯಿಂದ ಕೊಡ್ಬೇಕು ಇ ಎಸ್ ಐಗೆ ಮತ್ತು ಇ ಪಿ ಎಫ್ಗೆ.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ವೇಜಸ್ ಕೊಟ್ಟಿದ್ದಾನ, ಮಿನಿಮಮ್ ವೇಜಸ್ ಅನ್ನು ಕೂಡ ಅವನು ಸರಿಯಾಗಿ ನೋಡಬೇಕು.
ಹ್ಞೂ ಹ್ಞೂ ಓಕೆ.
ಸೊ ಹೀಗೆ ಈಗ ಪಿ ಎಫ್ ಕಡ್ಡಾಯ, ಎಲ್ಲರಿಗೂ ಕೂಡ ಪಿ ಎಫ್ ಕಡ್ಡಾಯ.
ಖಾಲಿ, ಹಾಂ, ಕಡ್ಡಾಯ, okay.
P F and E S I is compulsory for everyone.
Okay.
ಆದ್ರೆ ಅಲ್ಲೊಂದು ಸ್ಯಾಲರಿ ಸೀಲಿಂಗ್ ಮಾಡಿದ್ದಾರೆ, ಹದಿನೈದು ಸಾವಿರಕ್ಕಿಂತ ನಿಮಗೆ ಜಾಸ್ತಿ ಸಂಬಳ ನಿಮಗೆ ಅಪಾಯಿಂಟ್ಮೆಂಟ್ ಟೈಮಲ್ಲಿ ನಿಮ್ಗಿದ್ರೆ ಪಿ ಎಫ್ ಕೊಡು ಕೊಡುವ ಅವಶ್ಯಕತೆ ಇಲ್ಲ ಎಂಪ್ಲಾಯರಿಗೆ.
ಹಾಂ ಹಾಂ ಹ್ಞೂ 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 ಓಕೆ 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 ಹಾಂ ಓಕೆ, ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವನಿಗೆ ಖುಷಿ ಇದ್ರೆ ಕೊಡ್ಬೋದು. ಈಗ ಒಂದು ಇಪ್ಪತ್ತು ಸಾವಿರ ಸಂಬಳ ಉಂಟು ಅಂತ ಹೇಳುವಾಗ ಪಿ ಎಫ್ ಅನ್ನು ಅವರಿಗೆ ಕೊಡ್ಬೋದು. ಆ ಇಲ್ಲ ನಿಮಗೆ ನಾನು ಪಿ ಎಫ್ ಕೊಡ್ತೇನೆ ಅಂತ ಹೇಳಿದ್ರೆ ಹನ್ನೆರಡು ಪರ್ಸೆಂಟ್ ಒಂದು ಸಾವಿರದ ಎಂಟುನೂರು ಕಟ್ ಮಾಡಲಿಕ್ಕೆ ಅವಕಾಶ ಉಂಟು.
ಹ್ಞೂ ಓಕೆ ಓಕೆ ಹಾಂ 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 ಹಾಂ
ಮ್ಯಾಕ್ಸಿಮಮ್ ಹದಿನೈದು ಪರ್ಸೆಂಟ್, ಹದಿನೈದು ಸಾವಿರದ ಮೇಲೆ ಮಾತ್ರ. ಇಪ್ಪತ್ತು ಸಾವಿರ ಇರಲಿ, ಮೂವತ್ತು ಸಾವಿರ ಇರಲಿ, ನಿಮಗೆ ಹದಿನೈದು ಪರ್ಸೆಂಟ್ ಸಾರಿ
ಓಕೆ. ಹ್ಞೂ
ಟ್ವೆಲ್ ಪರ್ಸೆಂಟನ್ನು ಹದಿನೈದು ಸಾವಿರದ ಮೇಲೆ ಕಟ್ ಮಾಡಿದ ಅದು ಒಂದು ಸಾವಿರದ ಎಂಟುನೂರು ಆಗ್ತದೆ.
ಹ್ಞೂ ಓಕೆ, ಹಾಂ ಹಾಂ ಹಾಂ
ಸೊ ಅಷ್ಟು ಮಾತ್ರ ಕಟ್ ಮಾಡಲಿಕ್ಕೆ ಇದು ಇದು ಉಂಟು.
ಹ್ಞೂ ಹ್ಞೂ
ಅದು ಕೆಲವರು ಹೇಳ್ ಮಾಡ್ತಾರೆ, ನಾನು ಕೊಡೋದಿಲ್ಲ ನಿಮಗೆ ಪಿ ಎಫ್ ಅಂತ ಹೇಳಿದ್ರೆ ಈ ವರ್ಕರಿಗೆ ಅವನ ಮೇಲೆ ಕೇಸ್ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇವನ ಸಂಬಳ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಉಂಟು.
ಹ್ಞೂ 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 ಜಾಸ್ತಿ, ಓಕೆ.
ಅದೇ ಇ ಎಸ್ ಐಲಿ ಇಪ್ಪತ್ತೊಂದು ಸಾವಿರಕ್ಕಿಂತ ಜಾಸ್ತಿ ಇದ್ದರೆ ಅವರಿಗೆ ಇ ಎಸ್ ಐ ಇಲ್ಲ.
ಓಕೆ ಓಕೆ ಹಾಂ ಹ್ಞೂ
ಆದರೆ ಇಪ್ಪತ್ತೊಂದು ಸಾವಿರವರೆಗೆ ಇಪ್ಪತ್ತೊಂದು ಸಾವಿರಕ್ಕಿಂತ ಜಾಸ್ತಿ ಆದರೆ E S I cut cut ಮಾಡಲಿಕ್ಕೇನೆ ಇಲ್ಲ, ಅಲ್ಲಿ ಆಪ್ಷನ್ ಇಲ್ಲ.
ಹ್ಞೂ ಓಕೆ, ಹಾಂ ಹಾಂ ಹಾಂ
ಅವ್ರದ್ದು ಇಪ್ಪತ್ತೊಂದು ಸಾವಿರಕ್ಕಿಂತ ಒಂದು ರೂಪಾಯಿ ಜಾಸ್ತಿ ಆದರೆ ನೆಕ್ಸ್ಟ್ ಆರು ತಿಂಗಳ ನಂತರ ಇವರು ಇ ಎಸ್ ಐ ಮೆಂಬರಿಂದ ಹೊರಗೆ ಬರ್ತಾರೆ.
ಹ್ಞೂ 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 ಓಕೆ ಓಕೆ ಹಾಂ
ಈಗ ಒಂದು ಆರು ತಿಂಗಳಂತ ಹೇಳಿ ಅಲ್ಲಿ ಒಂದು ಉಂಟು, ಅವ್ರದ್ದೊಂದು ಸ್ಟೇಜ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಈಗ ಏಪ್ರಿಲಲ್ಲಿ ಅವರಿಗೆ ಈಗ ಸಂಬಳ ಜಾಸ್ತಿ ಆದರೆ, ಈಗ ಇಪ್ಪತ್ತ ಒಂದಿದ್ದದ್ದು ಇಪ್ಪತ್ತೆರಡು ಸಾವಿರ ಆದರೆ ಅವರಿಗೆ E S I benefit September ವರೆಗೆ ಸಿಗ್ತದೆ.
ಹ್ಞೂ ಹಾಂ ಹಾಂ ಓಕೆ ಓಕೆ, ಹಾಂ ಹಾಂ ಹಾಂ
ಯಾರಿಗೆ? ವರ್ಕರಿಗೆ. ಅಂದರೆ ಸಿಕ್ಸ್ ಮಂತ್ಸ್. ಮತ್ತು ಅವರಿಗೆ ಒಂದು ಅಕ್ಟೋಬರ್ಗೆ ಅಂತೇಳಿ ಆದರೆ ಅವರಿಗೆ ಮಾರ್ಚ್ವರೆಗೆ ಸಿಗ್ತದೆ.
ಹಾಂ ಹಾಂ
ಅಂದರೆ ಸಿಕ್ಸ್ ಮಂತ್ಸ್ಗೆ ಎಕ್ಸ್ಟೆನ್ಷನ್ ಆಗ್ತದೆ.
ಹಾಂ ಹಾಂ ಓಕೆ, ಹಾಂ ಹಾಂ
ಏನಾದರೂ ಆಕ್ಸಿಡೆಂಟ್ ಆದರೆ ಮೆಟರ್ನಿಟಿ ಬೆನಿಫಿಟ್ ಎಲ್ಲ ಅವರಿಗೆ ಸಿಗ್ತದೆ.
ಸರಿ, ಹಾಂ ಹಾಂ
ಬಟ್ ಅವರಿಗೆ after six months if the salary is more than ಇಪ್ಪತ್ತೊಂದು ಸಾವಿರ ಇದ್ದರೆ ಅವರಿಗೆ E S I act benefit ಸಿಗುವುದಿಲ್ಲ.
ಹ್ಞೂ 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 ಓಕೆ
ಪಿ ಎಫ್ ಹಾಗೆಲ್ಲ, ನಿಮ್ಮದು ಒಂದು ಲಕ್ಷ ಕೂಡ ಇರಲಿ, ಮ್ಯಾನೇಜ್ಮೆಂಟ್ ಇಚ್ಛೆ ಪಟ್ಟರೆ ಅವ್ರಿಗೆ ಕೊಡ್ಬೋದು.
ಹಾಂ ಹಾಂ ಹಾಂ
ಮತ್ತೆ ನೀವೀಗ ಒಂದು ಸಂಸ್ಥೆಯಲ್ಲಿ ಇದ್ದೀರಿ, ಅಲ್ಲಿ ನೀವು ಸೇರುವಾಗ ಹದಿಮೂರು ಸಾವಿರ ಸಂಬಳ ಇತ್ತು, ನೀವು ಮತ್ತೊಂದು ಸಂಸ್ಥೆಗೆ ಹೋಗ್ತೀರಿ, ಅಲ್ಲಿಗೆ ನಿಮಗೆ ಹೋಗುವಾಗ ಹದಿನಾರು ಸಾವಿರ ಸಂಬಳ ಕೊಡ್ತಾರೆ.
ಹ್ಮ್ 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 ಹ್ಮ್
ಅವರು ಬೈ ಡಿಫಾಲ್ಟ್ ಏನು ಅನಿಸ್ತಾರೆ, ಓ ಹದಿನಾರು ಸಾವಿರ ಸಂಬಳ ಅಲ್ಲ, ಪಿ ಎಫ್ ನಿಂಗೆ ಇಲ್ಲ ಅಂತೇಳಿ.
ಹ್ಮ್ ಹ್ಮ್ ಓಕೆ.
ನೀವು ಹೇಳ್ತೀರಿ ಪಿ ಎಫ್ ಕೊಡಿ ಅಂತೇಳಿ, ಇಲ್ಲ ಇಲ್ಲ ನಿಮಗೆ ಹದಿನಾರು ಸಾವಿರ ಜಾಸ್ತಿ ಉಂಟು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆದರೆ ಕಾನೂನು ಎಂತ ಹೇಳ್ತಾರೆ ಹೇಳಿದ್ರೆ, ನೀವೀಗ ಹದಿಮೂರು ಸಾವಿರ ಸಂಬಳ ಇರುವ ಕಂಪನಿಯಲ್ಲಿ ನಿಮಗೆ U S N number generate ಆಗಿದೆ, ಒಂದು ಒಂದು unified social security U S S N number ಅಂತ ಹೇಳಿ ಉಂಟು.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಅದು ಜನರೇಟ್ ಆಗಿ ನೀವು ಆ ಪಿ ಎಫ್ ಮೊತ್ತವನ್ನು ನೀವು ಕ್ಲೇಮ್ ಮಾಡದಿದ್ರೆ, ಅಂದರೆ ವಿಡ್ರಾ ಮಾಡದಿದ್ರೆ, then this employer has to continue in his establishment under the E P F.
ಹ್ಮ್ ಹ್ಮ್ hmm hmm Okay okay ಹಾಂ ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಫಾರ್ಮ್ ಲೆವೆನ್ ಅಂತ ಕೊಡ್ಲಿಕ್ಕೆ ಉಂಟು. ಫಾರ್ಮ್ ಲೆವೆನ್ ಅಂತ ಹೇಳಿದ್ರೆ ಡಿಕ್ಲರೇಷನ್ ಫಾರ್ಮ್.
ಹಾಂ ಹಾಂ ಹ್ಮ್ ಹ್ಮ್
ನೀವು ಅದ್ರಲ್ಲಿ ಹೇಳಲಿಕ್ಕೆ ಉಂಟು, ನಾನು ಹಿಂದಿನ ಸಂಸ್ಥೆಯಲ್ಲಿ ಇದ್ದೆ, ನಂದು ಪಿ ಎಫ್ ಅಕೌಂಟ್ ಇತ್ತು, ಇಲ್ಲ, ಎರಡು ಎರಡು ಉತ್ತರ ಹೇಳಬೇಕು.
ಹ್ಮ್ ಅದನ್ನು ಕಂಟಿನ್ಯೂ ಮಾಡಬೇಕು. ಹಾಂ ಓಕೆ ಓಕೆ ಹಾಂ ಹಾಂ ಹಾಂ
ಉಂಟಂತ ಹೇಳಿದ್ರೆ ಇವರು ತಗೊಳ್ಬೇಕು. ಹಾಗೆ ಹೆಚ್ಚಿನ ಎಂಪ್ಲಾಯರ್ಸ್, ಇದು ನನ್ನ message to the employers, ಅದನ್ನು ನೀವು ಯಾವತ್ತೂ ನೀವು ನೋಡಬೇಕು.
okay ಹಾಂ
ಡಿಕ್ಲರೇಷನ್ ಹನ್ನೊಂದನ್ನು ಯಾರು ಕೂಡ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಸಂಬಳ ಇದ್ದು ನೀವು ಅವನಿಗೆ ಕೊಡುದಿಲ್ಲ ಅಂತ ಹೇಳಿದ್ರೆ, you have to collect the declaration form eleven.
ಹ್ಮ್ ಹ್ಮ್ Okay.
ಅದರಲ್ಲಿ ಅವನು ಹೇಳಬೇಕು, ಅವನು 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 ಹೇಳ್ತಾನೆ ನನಗೆ ಇ ಪಿ ಎಫ್ ಇತ್ತ ಇಲ್ವ ಅಂತೇಳಿ ಹೇಳ್ತಾನೆ, ಇಲ್ಲದಿದ್ರೆ ಇಲ್ಲ ಹೇಳ್ತಾನೆ.
ಹ್ಮ್ ಓಕೆ. ಹ್ಮ್ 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 ಓಕೆ.
ಕೆ ವೈ ಸಿ ಕೊಡ್ಲಿಕ್ಕೆ ಉಂಟು, ಆ ಒಂದು ಕೆ ವೈ ಸಿ ಡಾಕ್ಯುಮೆಂಟನ್ನು ಬ್ಯಾಂಕ್ ಅಕೌಂಟನ್ನು ಕೊಟ್ಟು ಅದರ ನಂತರ ಮ್ಯಾನೇಜ್ಮೆಂಟ್ನವರು ಹೇಳೋದು ಇವನಿಗೆ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಸಂಬಳ ಇದೆ, ಮತ್ತೆ ಈ ಒಂದು ಮುಂಚೆ ಪಿ ಎಫ್ ಇತ್ತು, ಆದರೂ ಕೂಡ ಅವನು ಅದನ್ನು ವಿಡ್ರಾ ಮಾಡಿದ್ದಾನೆ, ಅದರಿಂದಾಗಿ ಇವನಿಗೆ ಪಿ ಎಫ್ ಅವಶ್ಯಕತೆ ಇಲ್ಲ.
ಹ್ಮ್ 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 ಓಕೆ. ಹಾಂ ಇಲ್ಲ.
ವಿಡ್ರಾ ಮಾಡಿದ್ರೆ ಹೋಯ್ತು.
ಓಕೆ ಓಕೆ ಹಾಂ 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 ಹ್ಮ್ ಹ್ಮ್
ವಿಡ್ರಾ ಮಾಡದಿದ್ರೆ ನೀವು ಅದನ್ನು ಹಾಗೇನೆ ಇಟ್ಟು ಇದು ಮಾಡಿದ್ರೆ, then this establishment has to transfer ಆ ಎಲ್ಲ ಹಣ ಉಂಟಲ್ಲ ಈ ನಿಮ್ಮ ಈ ಹೊಸ ಅಕೌಂಟಿಗೆ ಬರ್ತದೆ.
ಹ್ಮ್ ಹೌದು ಹಾಂ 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 ಓಕೆ ಹೌದು.
ನಿಮ್ದು ಏನಾದ್ರು ಪೆನ್ಷನ್, ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಅಲ್ಲಿ ಒಂದು ಎಂಟು ವರ್ಷ ಕೆಲಸ ಮಾಡಿದ್ದೀರಿ ಆ ಸಂಸ್ಥೆಯಲ್ಲಿ, ಈ ಸಂಸ್ಥೆಯಲ್ಲಿ ನೀವು ಸೇರುವಾಗ ಎಂಟು ವರ್ಷದಿಂದ ಸ್ಟಾರ್ಟ್ ಆಗ್ತದೆ ನಿಮ್ಮ service period.
ಹ್ಮ್ ಹ್ಮ್ ಹೌದು ಹಾಂ ಹ್ಮ್ Okay okay ಹಾಂ
So that is a benefit.
ಹ್ಮ್ ಹ್ಮ್ ಹ್ಮ್
ಕೆಲವರು ಎಂಟು ವರ್ಷ ಕೆಲಸ ಮಾಡಿದವರು ವಿಡ್ರಾ ಮಾಡಿದರೆ ವೇಸ್ಟ್, ಅದು ಒಂಥರ ನೀವು ನಿಮ್ಮ ಅಕೌಂಟಲ್ಲಿದ್ದ ಹಣವನ್ನು ತೆಗೆಯುವುದಾಗಿ ಇದು ನಿಮ್ಗೆ ಪೆನ್ಷನ್ ಆಯಿತು, life time pension.
ವೇಸ್ಟ್ ಆಯಿತು. ಓಕೆ. Pension ಹಾಂ
Plus after the death of the worker ಅವರ ಲೀಗಲ್ ಹೈಟ್ಸಿಗೆ, ಅವರ ಡಿಪೆಂಡೆನ್ಸಿಗೆ, ನಾಮಿನೀಸಿಗೆ ಹೋಗ್ತದೆ.
ಎಲ್ರಿಗೂ ಹೋಗ್ತದೆ. ಓಕೆ ಹಾಂ ಹ್ಮ್
ಸೊ ನಾನು ಯಾವಾಗಲೂ ಹೇಳಲಿಕ್ಕುಂಟು, ಐದರಿಂದ ಐದರ ಮೇಲೆ ನೀವು ಸರ್ವಿಸ್ ಮಾಡಿದರೆ ನೀವು ವಿಡ್ರಾ ಮಾಡಬೇಡಿ, ನೀವು ಫೂಲ್ಸ್ ಅಂತೇಳಿ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ನೀವು ಎಲ್ಲಿಯಾದರೂ ಮತ್ತೊಂದು ಕಡೆ ಸೇರಿ ಇನ್ನೊಂದು ಐದು ವರ್ಷ ನೀವು ಕೆಲಸ ಮಾಡಿ, ಆಗ ಹತ್ತು ವರ್ಷ ಆಗ್ತದೆ, ಆವಾಗ you are eligible for the pension.
ಹ್ಮ್ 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 Okay. ಹಾಂ
If it is more than ten years you will get the higher pension.
Okay.
Minimum pension ten years ಆಗಲೇಬೇಕು.
ಹ್ಮ್ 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 ಓಕೆ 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 ಹಾಂ ಹಾಂ
ಸೊ ಅದಕ್ಕೋಸ್ಕರ ಅದನ್ನು ನೀವು ವಿಡ್ರಾ ಮಾಡಬೇಡಿ. ಮ್ಯಾನೇಜ್ಮೆಂಟ್ಗೆ ಅಂತ ಹೇಳುದು ಅಂತ ಹೇಳಿದ್ರೆ, ಅವರನ್ನು ನೀವು ಡಿಕ್ಲೇರ್ ಮಾಡೋದಕ್ಕೆ ಮುಂಚೆ, ಎಕ್ಸೆಂಪ್ಟ್ ಡಿಕ್ಲೇರ್ ಮಾಡೋದಕ್ಕೆ ಮುಂಚೆ ಡಿಕ್ಲರೇಷನ್ ಫಾರ್ಮ್ ಅನ್ನು ತಗೊಳ್ಳಿ.
ಹ್ಮ್ ಹ್ಮ್
ನೀವು ಕ್ರಾಸ್ ವೆರಿಫೈ ಮಾಡಿ ಅವರಲ್ಲಿ ಇ ಪಿ ಎಫ್ ಅಲ್ಲಿ ಇದ್ರ ಅಂತೇಳಿ.
ಹಾಂ ಹಾಂ
ಇಲ್ಲದ್ರೆ ಇ ಪಿ ಎಫ್ನವ್ರು ನಿಮ್ಮ ತಲೆ ಎತ್ಕೊಳ್ತಾರೆ.
ಹಾಂ ಹಾಂ
ಅವರೊಂದು ಎರಡು ಮೂರು ವರ್ಷ ನಂತರ ಕೇಸ್ ಹಾಕ್ತಾರೆ. ನೀವು ಅದಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಮತ್ತೆ ಅದಕ್ಕೆ ಪೆನಾಲ್ಟಿ ಎಲ್ಲ ಕಟ್ಟಿ ಅದು ದೊಡ್ಡ ಅಮೌಂಟ್ ಆಗ್ತದೆ.
ಹೌದು ಹಾಂ ಹಾಂ ಹೌದು ಹೌದು ಹಾಂ
So employer also has to be very much careful. ನಂದು ಯಾವಾಗಲೂ ಅಡ್ವೈಸ್, ಎಲ್ಲಿ ಕೂಡ ಎಂಪ್ಲಾಯರ್ ಕೂಡ ಎಡವಟ್ ಆಗಬಾರ್ದು, ಎಂಪ್ಲಾಯೀಸ್ ರೈಟ್ ಕೂಡ ನೀವು ಡಿನೈ ಮಾಡಬಾರ್ದು.
Careful okay ಹ್ಞೂ ಹ್ಞೂ
This is my always my advice from this office.
deny ಮಾಡಬಾರ್ದು. Okay, yes yes.